Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದನೇ ಅಮ್ಮ ಬೆಳಗ್ಗೆನೇ ಬಂದು ಚೈತುನ ಇಲ್ಲಿ ಎದೋಳ್ಸೋಕ್ಕೆ ಶುರು ಮಾಡಿದ್ದಾರೆ, ಅವಳಿಗೆ ಸ್ನಾನ ಮಾಡಿಸೋದಕ್ಕೆ. ಬಟ್ ಏನು ಮಾಡಿದ್ರು ಚೈತು ಮಾತ್ರ ಎದೊಳ್ತಾ ಇಲ್ಲ. ಬೆಳಗ್ಗೆನೇ ಸ್ನಾನ ಮಾಡಿಸ್ಬೇಕು ಅಂತ ಅಮ್ಮ, ಯಾಕಂದರೆ ಆಮೇಲೆ ಸ್ವಲ್ಪ ಬಿಸಿಲಾಗ್ಬಿಡುತ್ತೆ, ಆ ಬಿಸಿಲಲ್ಲಿ ಬಿಸಿನೀರು ಉಯ್ಯೋದಕ್ಕಾಗೋದಿಲ್ಲ, ತುಂಬ ಹಿಂಸೆ ಆಗುತ್ತೆ ಅಂತ ಅವರು ಪಾಪ ಮನೆಯಿಂದ ನಡ್ಕೊಂಬರ್ತಾರೆ, ವಾಕಿಂಗ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ನಡ್ಕೊಂಬರ್ತಾರೆ. ಬಟ್ ಆದರೆ ನಮ್ಮ ಚೈತು ಮಾತ್ರ ಎದ್ದೇಳಲ್ಲ. ಅಮ್ಮ ಅದನ್ನೇ ಹೇಳ್ತಾಯಿದ್ರು, ನಿಮ್ಮ ಮನೆ ಹತ್ರ ಎಷ್ಟು ಬಿಸಿಲಿದೆ, ನಮ್ಮ ಮನೆ ಹತ್ರ ಇಷ್ಟು ಬಿಸಿಲೇ ಇಲ್ಲ, ತುಂಬ ತಣ್ಣಗೆ ತಂಪಾಗಿರುತ್ತೆ ಅಂತ.
ನಮ್ಮ ಮನೆಗೆ ಫುಲ್ಲು ಮೋಡ ಅದೇ, ಹೊಸಿ ತಣ್ಣಗೆ ಆಯ್ತದೆ. ಅಂದರೆ ಸೆಕೆ ಮಾತ್ರ, ಗಾಳಿ ಇಲ್ಲ, ಬೇಯ್ತದೆ.
ಹ್ಮ್ ನಮಗೂ ಹಂಗೆ ಹಾಗೆ ಇರೋದು.
ನಿಮಗೆ ಬಿಸಿಲು ಹೊಡಿತಾ ಇದೆ ಯಪ್ಪ.
ಬಿಸಿಲು, ಸೆಕೆ ಎಲ್ಲ.
ನಾವು ಬಿಸಿಲಿಲ್ಲ ಮಾತ್ರ ಈಚೆ ಪ್ಯಾಸೇಜ್ ಬಂದ್ಬಿಟ್ರೆ ತಣ್ಣಗಾಯ್ತದೆ, ಗಾಳಿ ಬೀಸ್ತದೆ ಅವಾಗ ಪ್ಯಾಸೇಜಲ್ಲಿ.
ತಣ್ಣಗಾಯ್ತದೆ. ಹ್ಮ್ ಹ್ಮ್.
ಮೊದಲು ಬಿಸಿಲು ಒಂದು ಚೂರು ಬಂದಿಲ್ಲ ಇನ್ನ.
ಅಯ್ಯೋ ದೇವ್ರೆ, ನಮಗೆ 6:30ಗೆ ಬಿಸಿಲು ಹೊಡಿತಾ ಇತ್ತಮ್ಮ ಇಲ್ಲಿ.
9 ಗಂಟೆ ಮೇಲೆ ಬರ್ತದೆ ನಮ್ಮ ಮನೆಗೆ. ಇಲ್ಲ, 6 ಗಂಟೆಗೆ ಬರುತ್ತೆ ಕಣ್ ಹೇಳವ.
6:30ಗೆಲ್ಲ ಬಿಸಿಲು ಬಿಸಿಲು ಮಾತ್ರ.
ನಮಗೆ 9 ಗಂಟೆಗೆ ಬರ್ತದ, 10:30ಗೆಲ್ಲ ನೆರಳು ಬರ್ತದೆ ಅಲ್ಲಿಗೆ.
ಹ್ಮ್
11, 12 ಗಂಟೆಗೆಲ್ಲ ಹೊಂಟೋಯ್ತದೆ, ಇರಲ್ಲ ಬಿಸಿಲು.
ಹ್ಮ್.
ಅಂದ್ರೆ ಮಾತ್ರ ಮೋಡ ಫುಲ್ಲು ನೋಡಿ. ನಿಮ್ಮ ಮನೆಗೆ ನಿಮ್ಗೆ ಬಿಸಿಲಲ್ಲ, ನಮ್ಮ ಮನೇಲಿ ಮೋಡ ಹೊಡಿತಾ ಇದಲ್ಲ.
ಇದು ಡೈರೆಕ್ಟ್ ಹಿಂಗೆ ನಿಮ್ದು ಮರಗಳೆಲ್ಲ ಮುಚ್ಚೋಗೈತಲ್ಲಮ್ಮ.
ನಾನೆಲ್ಲೋ ಮುಚ್ಚೋಗದೆ ನಾನು ಅನ್ಕೋತೀನಿ, ಎಲ್ಲೋ ಮಳೆ ಬರ್ತದೇನೋ ಮೋಡ, ಇವತ್ತಿನ್ನೂ ಬಿಸಿಲು ಬರಲಿಲ್ಲ ಅನ್ಕೋತೀನಿ.
ಹ್ಮ್. ಅದೇ ಅನ್ಸೋದು.
ಅಲ್ಲಿ ಕಾಣಲ್ತು ಫುಲ್ಲು ಬಿಸಿಲು.
ಎಲ್ಲ ಮುಚ್ಕೊಬಿಟ್ಟೈತಲ್ಲ ಎಲ್ಲ ಕಡೆ ಮರಗಳಿಂದಾನೆ.
ಯವ್ವ ಮಗನೇ, ಕುತ್ಕೋ ಕುತ್ಕೊಳ್ಳೋ. ಅಯ್ಯೋ ಯವ್ವ, ಹೆಂಗಾಯ್ತಾರೆ ಗೊತ್ತೇ, ಇರಕ್ಕೂ ಆಗಲ್ಲ, ಬದುಕಕ್ಕೂ ಆಗಲ್ಲ, ಆರಾಮ್ ಬರುತ್ತೆ.
ಅಮ್ಮ ಮನೆ ಹತ್ರ ಏನಪ್ಪ ಅಂದರೆ ತುಂಬ ಮರಗಳಿದೆ, ಅಂದರೆ ಪಾರ್ಕ್ ಇರೋದ್ರಿಂದ ತುಂಬ ಮರಗಳಿರೋದ್ರಿಂದ, ಜೊತೆಗೆ ಅಮ್ಮ ಅವ್ರ ಮನೆ ಫಸ್ಟ್ ಫ್ಲೋರ್ ಇರೋದ್ರಿಂದ ಅವ್ರಿಗಷ್ಟು ಬಿಸಿಲು ಕಾಣಿಸೋದಿಲ್ಲ. ಪೂರ್ತಿ ಆ ಮರಗಳಿಂದ ಮುಚ್ಚಿರೋದ್ರಿಂದ ಬಿಸಿಲಿದ್ರೂ ಸ್ವಲ್ಪ ಮೋಡ ವಾತಾವರಣ ಇರುತ್ತೆ. ನಾವಿರೋದು ಫೋರ್ತ್ ಫ್ಲೋರಲ್ಲಿ, ನಮಗೆ ಬೇಗನೆ ಒಂದು ಸೂರ್ಯನ ಬೆಳಕು ಒಂದು ಕಿಟಕಿಗಳಿಂದ ಮನೆಗೆ ಹೊಡಿತಾ ಇರುತ್ತೆ. ಇಡೀ ಮನೆಯೆಲ್ಲ ನಮಗೆ ಒಂಥರ ಬಿಸಿ ಬಿಸಿ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಅಷ್ಟು ಬಿಸಿಲು ನಮ್ಮ ಮನೆ ಒಳಗಡೆ ಬರುವಂಥದ್ದು. ಅಡುಗೆ ಮನೆಗೆ ಬಂದರೂ ಅಷ್ಟೇ, ಇಲ್ಲಿ ನಿಂತ್ಕೊಂಡು ಕೂಡ ನಾನು ಪಾತ್ರೆ ತೊಳೆಯೋದಕ್ಕಾಗಲಿ ಕೆಲಸ ಮಾಡೋದಕ್ಕಾಗಲಿ ಆಗೋದೇ ಇಲ್ಲ. ಇನ್ನು ಹಾಲಲ್ಲಿ ಸೋಫಾ ಮೇಲೆ ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ. ಆ ಲೆವೆಲಿಗೆ ಬೆಳಗ್ಗೆ ಹೊತ್ತು ಬಿಸಿಲು ತುಂಬಾ ಇರುತ್ತೆ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಬಟ್ ಆ ಟೈಮಲ್ಲಂತೂ ತುಂಬಾ ಕಷ್ಟ ಇತ್ತು. ಹಾಗೆ ಅಮ್ಮನೂ ಕೂಡ ವೀಳ್ಯದೆಲೆಲ್ಲನೂ ತೊಗೊಂಬಂದಿದ್ರು. ಆಲ್ಮೋಸ್ಟು ಚೈತನ್ಯಂಗೆ ಮಾತ್ರ ಅಮ್ಮ ಗಿಡದಲ್ಲಿ ಎಷ್ಟು ಬಿಡುತ್ತೋ ಅಷ್ಟು ಎಲೆಗಳನ್ನ ಫ್ರೆಶ್ಶಾಗಿ ಕಿತ್ಕೊಂಬಂದು ಕಿತ್ಕೊಂಬಂದು ಅವಳ ಮೊಮ್ಮಗಳಿಗೆ ಅದನ್ನು ತಿನ್ನಿಸೋವಂಥದ್ದಿರುತ್ತೆ. ನಾನಿಲ್ಲಿ ಇವತ್ತು ತಿಂಡಿ ಬಂದು ಬ್ರೇಕ್ಫಾಸ್ಟ್ಗೆ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಕೆಲವೊಂದು ಟೈಮಲ್ಲಿ ಅಮ್ಮ ತಿಂಡಿ ತಿಂತಾರೆ, ಕೆಲವೊಂದು ಟೈಮಲ್ಲಿ ತಿನ್ನಲ್ಲ, ಹಾಗೆ ಹೊರ್ಟೋಗ್ಬಿಡ್ತಾರೆ. ಬೇಡ, ನಾನು ಗಂಜಿ ಮಾಡ್ಕೊಂಡು ಕುಡ್ಕೊಳ್ತೀನಿ, ನಿಮ್ಮಪ್ಪಂಗೆ ಒಬ್ರಿಗೆ ಅದು ನೀನು ಮಾಡ್ತೀಯಾ ಬೇಡ ಅಂತ ಎಷ್ಟೋ ಸರಿ ಅಮ್ಮ ಹಿಂಗೆ ಮಾಡೋದು. ಬಟ್ ನಾನೇ ಕೆಲವೊಂದು ಟೈಮಲ್ಲಿ ಬಲವಂತ ಮಾಡಿ ಪರವಾಗಿಲ್ಲ, ಏನಾದರೂ ನಿಮ್ಗೆ ಇಷ್ಟ ಆಗೋ ಥರನೇ ತಿಂಡಿ ಮಾಡ್ತೀನಿ, ತಿಂದು ಹೋಗೋರಂತೆ ಅಂತ ಅಂದ್ಕೊಂಡೆ ಇವತ್ತು ಬಿಸಿಬೇಳೆಭಾತ್ ಮಾಡ್ತಾಯಿದ್ದೆ. ಅಮ್ಮ ಅಲ್ಲಿ ವೀಳ್ಯದೆಲೆಲ್ಲ ತೊಳಿತಾಯಿದ್ರು.
ಎಲೆ ಇಲ್ಲ, ಎಲೆ ಇವಾಗ ಕೂತಿದೀಯಲ್ವೇ, ಹಾಕೊಂಡು ಹಾಕೊಂಡು ಎಲೆನ ತಿಂದ್ಬಿಟ್ಟು ಆಮೇಲೆ ಏನು ಮಾಡಿ ಹೇಳು, ಹೋಗಿ ಮಲಿಕೋ ಓಸಿಯ.
ತೋರಿಸ್ಬೇಕು
ತಲೆ ಎಲ್ಲ ಬೆಳಿಗ್ಗೆ ಮಾಡ್ತಾ ಉದ್ರುದ್ರುದಿ ಅಷ್ಟೇ ತರ್ತಾವ.
ಬೆಳಿಕ ಲತ್ತು ಮಲಿಕೋ,
ಹ್ಞೂ, ಬೆಳಕು ಹೋಗಿ ಪಾತ್ರೆ ಬೆಳಕು ಹೋಗಿ ಪಾಪು.
ಮಲಿಕೋ ಬಿಡು.
ನಮ್ಮ ಅಮ್ಮನಿಗೆ ಅವ್ರ ಮೊಮ್ಮಗಳನ್ನ ತೋರ್ಸೋಣ ಅಂತ.
ಎರಡನೇ ಮೊಮ್ಮಗಳದು.
ಈ ಥರ ಕುಂಡ್ರಿಸ್ಬೇಕೇ?
ಹ್ಞೂ, ಇದು ಆಫ್ ಸ್ಯಾರಿ ಫಂಕ್ಷನ್ದು.
ಎಲ್ಲಿ ಕುಂಡ್ರಿಸೋದು ಇದನ್ನ?
ಮುಂದ್ಗಡೆ ಇತ್ತು.
ಅದು ಒಂದು ತಟ್ಟೆನಲ್ಲಿ
ಹಾಂ, ತಟ್ಟೆಯಲ್ಲಿ ಇಡ್ಬೇಕು ಇದನ್ನೂ ಒಂದ.
ಮಣೆ ಇಟ್ಟು ಮಣೆ ಮೇಲೆ.
ಓಹೋ, ಚಿಕ್ಕದು
ಹ್ಮ್.
ಬೊಂಬೆ.
ಮಿನಿ ಮೊಮ್ಮಗಳು.
ಹ್ಞೂ.
ನನಗಂತೂ ಈ ಬೊಂಬೆ ತುಂಬಾ ಇಷ್ಟ ಆಯಿತು, ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು. ಅಲ್ಲಂತೂ ಎಷ್ಟೋ ಬೊಂಬೆಗಳೇನೆಂದರೆ ಸೈಡ್ ಫೇಸ್ ಮಾಡ್ಕೊಂಡು ನೋಡ್ತಾ ಇರೋ ಥರ, ಸೈಡಲ್ಲಿ ಕತ್ತು ವಾರೆ ಥರ ಅನ್ನಿಸ್ತಾ ಇತ್ತು ನನಗೆ. ಒಂದೆರಡು ಬೊಂಬೆ ಅಥವಾ ಮೂರು ಬೊಂಬೆ ಏನೋ ಅನಿಸುತ್ತೆ ಈ ಥರ ಸ್ಟ್ರೈಟು ಫೇಸಲ್ಲಿ ನೋಡ್ತಾ ಇದ್ದಿದ್ದು. ಬಟ್ ನನಗೆ ಇದು ಹಿಂದ್ಗಡೆ ಬ್ಯಾಕ್ಗ್ರೌಂಡೆಲ್ಲ ಡಿಸೈನ್ ಮಾಡಬೇಕು ಅಂತ ಎಷ್ಟೋ ಆಸೆ ಇತ್ತು. ಟೈಮ್ ಅಷ್ಟಿಲ್ಲದೆ ಇರೋ ಕಾರಣಕ್ಕೆ ಪ್ಲೈನ್ ಓಕೆ ಇದನ್ನು ಒಂದಾದರೂ ಇಟ್ಟು ಇದರಲ್ಲೇ ಸುತ್ತಮುತ್ತ ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅವತ್ತಿನ ದಿನಕ್ಕೆ ಏನೇನೆಲ್ಲ ಆಗುತ್ತೆ, ಹೇಗಾಗುತ್ತೆ ಅಂತ. ಬಟ್ ಈ ಬೊಂಬೆನೂ ಕೂಡ ವೆರಿ ಕಾಸ್ಟ್ಲಿ ಹೇಳಬೇಕು ಅಂತಂದರೆ. ನಮ್ಮಮ್ಮ ಅದನ್ನೇ ಹೇಳ್ತಾಯಿದ್ರು, ಇದಕ್ಕೇನು ಮಾಮೂಲಿ ಬರುತ್ತಲ್ಲ ಬೊಂಬೆಗಳು, ಅದಕ್ಕೆ ಸ್ವಲ್ಪ ಅಲಂಕಾರ ಎಲ್ಲ ಮಾಡಿದ್ದಾರೆ ಬಟ್ಟೆ ಹೊಲಿದು ಅಂತ. ಬಟ್ ಅವ್ರು ಮಾಡಿರೋದಕ್ಕಾದರೂ ನಾವು ಅಮೌಂಟ್ ಪೇ ಮಾಡಲೇಬೇಕಲ್ವ. ಒಂದೊಂದು ಅಂಗಡೀಲಿ ಒಂದೊಂದು ರೀತಿಯಾಗಿ ಈ ಬೊಂಬೆ ಹೇಳ್ತಾರೆ. ಒಬ್ಬರು 900 ರೂಪಾಯಿ ಹೇಳ್ತಾರೆ, ಒಬ್ಬರು 700 ರೂಪಾಯಿ ಹೇಳ್ತಾರೆ. ಫೈನಲಿ ನಾನೊಂದು 600 ಅನಿಸುತ್ತೆ ಕೊಟ್ಟಿದ್ದಕ್ಕೆ ತೊಗೊಂಬಂದಿದ್ದು. ಅದು ಸಖತ್ತು ಬಾರ್ಗಿಂಗ್ ಮಾಡಿ ತೊಗೊಂಬಂದೆ. ಬಟ್ ಏನು ಅಂತಂದರೆ ನನಗೆ ಏನಾದರೂ ತೊಗೊಂಬಂದಿದ ತಕ್ಷಣ ಫಸ್ಟ್ ಅಮ್ಮಂಗೆಲ್ಲ ತೋರಿಸ್ಬಿಡ್ಬೇಕು, ಇದು ನೋಡಿ ಅಮ್ಮ ಇದು ಹೆಂಗಿದೆ, ಚೆನ್ನಾಗಿದೆ ಅಂತ ಹೇಳಿ. ನಂಗೆ ಅಮ್ಮ ಬಂದಿದ ತಕ್ಷಣ ಫಸ್ಟ್ ಅದೇ ಕೆಲಸ ಮಾಡೋಕ್ಕೆ ಹೋಗಿದ್ದು. ಅಮ್ಮ ನಿಂದು ತೋರಿಸೋದೆಲ್ಲ ಆಮೇಲೆ ಇರಲಿ ಇರೋ, ನನಗೆ ಕೆಲಸ ಇದೆ, ಮೊಮ್ಮಗಳಿಗೆ ಫಸ್ಟ್ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಬರ್ತೀನಿ, ಆಮೇಲೆ ನಿಧಾನಕ್ಕೆ ನೋಡಿದ್ರಾಯ್ತು ಅಂತ ನಾನು ಬೆಳಿಗ್ಗೆ ಬಂದಿದ ತಕ್ಷಣ ತೋರ್ಸೋಕೆ ಹೋಗಿದ್ದೆ, ನಾನು ನೋಡಿಲ್ಲ. ಇವಾಗ ನೋಡ್ತಾ ಇದ್ದಾರೆ ಏನೇನು ತಂದಿದ್ದೀನಿ ಅಂತ.
ಅಲ್ಲಿ ಇದ್ದಿದ್ದೇ ಆ ಡಿಸೈನ್. ನಾವು ಅದೇ ಇನ್ನೊಂದು ಗೋಲ್ಡ್ ಕಲರ್ ನೋಡ್ದಲ್ಲ, ಆ ಥರದವು ಇದ್ವು ಅಮ್ಮ. ಆ ಥರದವು ಎಷ್ಟು ಬೇಕಾದ್ರೂ ಅವೆ, ಇವು ಇದ್ದಿದ್ದೇ ಇಷ್ಟು.
ತಾಂಬೂಲದಲ್ಲಿ.
ಹಾಕ್ತೀನಿ. ಒಂದು ಕಾಯಿ ಎಷ್ಟ ಕೊಟ್ಬಿಡೋಣ.
ಆ ಥರದ ಪರ್ಸು ಅಮ್ಮ ಅಲ್ಲೈತಲ್ಲಮ್ಮ, ಅದು ಚೆನ್ನಾಗಿಲ್ಲ ನೋಡಮ್ಮ ಇದು ಡಿಸೈನು.
ಅದು ಚೆನ್ನಾಗಿ.
ಅದೇ ಇರೋದೆಲ್ಲಾನು. ಇನ್ನೊಂದೇನಂದರೆ ಇದಾವೆ ಈ ಥರದ್ರಲ್ಲಿ ರೆಡ್ಡು ಪಿಂಕು ಜಾಸ್ತಿ ಇತ್ತು. ಇವಾಗ ನಿನ್ನ ಕೈಯಲ್ಲಿ ಇಟ್ಕೊಂಡಿದ್ಯಲ್ಲ, ಆ ಥರದ್ರಲ್ಲಿ ರೆಡ್ಡು ಪಿಂಕು ಜಾಸ್ತಿ ಇದೆ. ಅದರಲ್ಲಿ ಏನಂದ್ರೆ ಎಲ್ಲ ಬಾರ್ಡ್ರು ಇದ್ರೆ ಮಧ್ಯದಲ್ಲಿ ಮಧ್ಯದಲ್ಲಿ ಸ್ಟಿಚ್ ಆಗ್ದಂಗೆ ಕಾಣಿಸ್ತಾ ಇತ್ತು.
ಹೋಗ್ಲಿ.
ಹುಡ್ಕಿ ಹುಡ್ಕಿ ತಂದ್ವಿ ನಾನು ಆಂಟಿ ಇಬ್ಬರು.
ತಗಪ್ಪ ನೋಡಿ.
ತಟ್ಟೆ ಎಲ್ಲ ಓಕೆ ಅಲ್ವಮ್ಮ? ಸಾಕಲ್ವಮ್ಮ ತಟ್ಟೆ?
ಸಾಕು ಸಾಕು
ಅದರೆಲ್ಲ ಎಷ್ಟು ಬೇಕು ಹಣ್ಣು ಇಟ್ಕೋಬೋದು, ಎಲ್ಲ ಇಟ್ಕೋಬೋದು. ಹಣ್ಣು ಬೇಕಾದ್ರೂ ಹಣ್ಣುಗಳು ಎಲ್ಲ ಇಡ್ಬೋದು.
ಸಾಕು, ಅಷ್ಟೇ ತುಂಬನ ಬರವ. ಮಸ್ತ್ ಕಣ್ ಬರವ.
ಅಮ್ಮ ಫುಲ್ ನಮ್ಮ ಆಲ್ಬಮ್ನ ನೋಡಿಕೊಂಡು ಏನೇನು ಇಡಬೇಕು ತಟ್ಟೆಲಿ, ಏನಾದರೂ ಮರ್ತೋದ್ರೆ ಅಂತ ಹೇಳಿ ಚೆಕ್ ಮಾಡ್ಕೊತವ್ರೆ.
ಹ್ಞೂ,
ಯಾವ್ದು ಇಡ್ತೀವಿ ಯಾವ್ದು ಇಡಲ್ಲ ಎತ್ತ ಅಂತ ಅಲ್ವೇನಮ್ಮ?
ನೋಡ್ಕೋತಾ ಇದ್ದೀನಿ
ನೋಡ್ಕೊಂಡಮ್ಮ ಎಷ್ಟು ಏನು ಎಲ್ಲ ಇಟ್ಟಿದ್ದೀವ ಇಟ್ಟಿಲ್ಲ ಏನೇನು.
ನೋಡಿ. ಇಲ್ಲಿ ಅಕ್ಕಿ ತಿಂಬಿಟ್ಟದ ದಪ್ಪ ಮಾಡಿ ಇಟ್ಬಿಟ್ಟಿದ್ದೀನಿ
ಒಳ್ಳೆ ಅದು ಗೋಪುರ ತಂಬಿಟ್ಟಿದ್ದಂಗೆ ಐತದು ಅಕ್ಕಿ ತಂಬಿಟ್ಟು.
ಅಕ್ಕಿ ತಿಂಬಿಟ್ಟು.
ಅಮ್ಮ ರೆಫರೆನ್ಸ್ ಬುಕ್ ರೆಫರ್ ಮಾಡ್ಕೊಳಕಂತ.
ಅಲ್ಲ ಒಳ್ಳೆ ನಮ್ಮ ಅವಳು ಯಾವುದೋ ಡೈರಿನ ಒಂಥರ ಸೀರಿಯಸ್ ಆಗಿ ಓದೋ ಬುಕ್ ಓದ್ತಾರಲ್ಲ ಹಂಗೆ ಓದ್ತಾ ಇದ್ದಾರೆ.
ಹೋಗಲತ್ತೆ ಕನ್ನಡಕ ಹಾಕೋಬೇಕಾಯ್ತು ನಾನು. ಕನ್ನಡಕ
ಕನ್ನಡಕ ಇಲ್ಲದೆ ನೋಡ್ತಾ ಇದ್ದೀನಿ ಅಂತ ನಮ್ಮಮ್ಮ. ದೂರದ ತಾನೇ ಕಾಣಿಸುತ್ತೆ, ದೂರ ಇಟ್ಕೊಂಡು ನೋಡಮ್ಮ, ಹತ್ರ ಯಾಕೆ ಇಟ್ಕೊಂಡಿದ್ಯಾ?
ಹ್ಞೂ, ದೂರ ಕಾಣ್ತದೆ.
ಹ್ಞೂ ಹಂಗೆ ಇಟ್ಕಮ್ಮ.
ಹ್ಞೂ, ಇದು ಬೆಲ್ಲ ಎಲ್ಲ ಎಷ್ಟು ತಟ್ಟೆ ಚಿನ್ನಿ ಎಣಿಸ್ತಾ?
ಇಲ್ಲಪ್ಪ.
1 2 3 4 5, ಅಯ್ಯೋ ಎಷ್ಟೋ ತಟ್ಟೆಗಳವಲ್ಲ.
ಎಣ್ಸೋಕ್ಕಾಗಲ್ಲ, ಸುಮ್ಮನೆ ಇರು, ಬೇಡ ಎಣ್ಸೋದು.
ಹಾಂ, 1 2 3 4 5
ನನ್ನ ಫಂಕ್ಷನ್ ಫೋಟೋ ಇರೋದ್ರಿಂದ ಅಮ್ಮ ಏನು ಅಂತಂದರೆ ಯಾವಾಗಲೂ ಅದನ್ನು ನೋಡ್ತಾ ಇರ್ತಾರೆ. ಎಷ್ಟು ತಟ್ಟೆ ಇಟ್ಟಿದ್ದೀವಿ, ಯಾವ್ಯಾವೆಲ್ಲ ಇಟ್ಟಿದ್ದೀವಿ, ಯಾವ ರೀತಿಯ ಕಲಶ ಇಟ್ಟಿದ್ದೀವಿ ಅಂತೆಲ್ಲ ನೋಡಿಕೊಂಡು, ಯಾಕಂದರೆ ಕೆಲವೊಂದು ಮರ್ತೋಗ್ಬಿಡುತ್ತೆ, ಎಷ್ಟೋ ವರ್ಷಗಳ ಹಿಂದೆ ನಾವು ಮಾಡಿರ್ತೀವಿ, ಏನಾದರೂ ಒಂದು ಮರ್ತೋಗ್ಬಿಟ್ರೆ ಅಥವಾ ಗೊತ್ತಿಲ್ಲದಿದ್ದರೆ ಯಾರನ್ನು ಕೇಳೋದು ಎತ್ತ ಅಂತ. ನಾನಂತೂ ಮೊದಲೇ ಫ್ಯಾಮಿಲಿಯಿಂದ ದೂರ, ಯಾರನ್ನೂ ಕೂಡ ಅಷ್ಟಾಗಿ ಫ್ಯಾಮಿಲಿಲಿ ಹಚ್ಕೊಂಡಿಲ್ಲ, ಕೇಳೋದಕ್ಕಾಗಲಿ ಮಾತಾಡೋದಕ್ಕಾಗಲಿ ಅಮ್ಮನೇ ಎಲ್ಲ ಅವರೇ ಕೇಳ್ಕೋಬೇಕು, ಅವರೇ ಇದು ಮಾಡಬೇಕು. ಹಾಗಾಗಿ ಯಾರನ್ನೂ ಕೇಳೋದು ಬೇಡ, ಕೇಳಿ ಅವರೊಂದು ಇವರೊಂದು ಅಂತ ಹೇಳೋದು ಬೇಡ. ಹೇಗೂ ನಮ್ಮದೇ ಫೋಟೋ ಇದೆಯಲ್ವ, ಫೋಟೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲನೂ ಕೂಡ ನೀಟಾಗಿ ಅವರು ಫೋಟೋದಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ. ಹಾಗಾಗಿ ಅದನ್ನೇ ನೋಡಿಕೊಂಡು ಮಾಡೋವಂಥದ್ದಿರುತ್ತೆ, ಅಂದರೆ ಯಾವ್ಯಾವೆಲ್ಲ ಜೋಡಿಸ್ಬೇಕು ಇಡಬೇಕು ಅಂತ. ನನಗಂತೂ ಇದ್ರ ಬಗ್ಗೆ ಒಂದು ಸ್ವಲ್ಪನೂ ಐಡಿಯಾ ಇಲ್ಲ. ನಮ್ಮಮ್ಮ ಏನು ಹೇಳ್ತಿದ್ದಾರೋ ಆ ಕೆಲಸ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ನನಗೆ ಹೆಂಗೆ ಅನಿಸ್ತಾ ಇದೆ ಅಂದರೆ ಇದು ಸಣ್ಣ ಫಂಕ್ಷನ್ಗೆ ಇಷ್ಟೆಲ್ಲ ಓಡಾಟನ ಅನ್ನೋ ಥರ ಅನಿಸ್ಬಿಟ್ಟಿದೆ.
ಅಂತ ಮತ್ತೆ ಇವಾಗ ಏನು ಚೆನ್ನಾಗಿ ಬಂದಿದೀಯ ಫೇಸ್ ನೋಡಿ ಫೇಸ್ ಅನ್ಕೊಂಡು.
ಇಲ್ಲಿ ನಾನೇನೋ ಹೇಳಕ್ ನಾನು ಮಾತಾಡೋಕ್ಕೆ ಅಂತ ಮಾಡಿದ್ದೆ, ಬಟ್ ಸುಮ್ಮನೆ ಅಮ್ಮಂಗೆ ರೇಗಿಸ್ತಾ ಇರ್ತೀನಿ ಏನಾದರೂ ವಿಡಿಯೋ ಮಾಡಬೇಕಾದ್ರೆ. ನಮ್ಮಮ್ಮ ಅದನ್ನೇ ಸೀರಿಯಸ್ ಅನ್ಕೊಂಡು ನಾನು ಏನು ಹೇಳ್ತೀನಿ ಅದನ್ನ ಇಮಿಟೇಟ್ ಮಾಡ್ತಾರೆ ನನಗೆ. ಅವಾಗ ನಾನು ಇಷ್ಟು ಕೆಟ್ಟದಾಗಿ ಹೇಳ್ತೀನ ಅಂತ ನನಗೆ ಫೀಲ್ ಆಗುತ್ತೆ.
ಎಲ್ಲ ಚೆನ್ನಾಗಿ ಹೇಳ್ತಾ ಇದೆ ಅಂತ ತಾನೇ ನಗ್ತಾ ಇರೋದು, ನಾನು ಕೆಟ್ಟದಾಗ ಅಂತ ಅಲ್ಲ.
ಮೊಮ್ಮಗಳಿಗೆ 1 ರೂಪಾಯಿ ನಾವೇನು ಮಾಡಬಾರ್ದಂತೆ, ಎಲ್ಲ ಅವ್ರಿಗೆ ಬ್ಲೌಸ್ ಸ್ಟಿಚಿಂಗು ಕೂಡ ಅವರ ಮೋನೆ ಕೊಡಿಸ್ಬೇಕಂತೆ. ಈಗ ನಮ್ಮ ಅಮ್ಮ ಎಲ್ಲಿ ಫುಲ್ ದುಡ್ಡು ಎಣಿಸ್ತವ್ರು ನಮಗೆ. ನೋಡಿ ನೋಡಿ ನೋಡಿ, ಸ್ಟಿಚಿಂಗ್ ಚಾರ್ಜು ಕೊಡೋ ಲೆವೆಲಿಗೆ ಬಂದ್ಬಿಟ್ರಪ್ಪ ನಮ್ಮಮ್ಮ.
ನನ್ನ ಮೊಮ್ಮಗಳಿಗೆ ನಾನು ಮಾಡಬೇಕು ಅಂದಮೇಲೆ ಎಲ್ಲ ನಾನೇ ಮಾಡಬೇಕು. ತಗೋ ಬ್ಲೌಸ್ ದುಡ್ಡು ಕೊಟ್ಬಿಡು. ಅಲ್ಲೋಡು ನೋಡೋದ, ಹಾಂ ಅಲ್ಲೋಡು ತಗೊಂಡೋಗಿ ಕೊಡು.
ನಾನು ಕಡಿಮೆ ಹೇಳ್ಬೇಕಿತ್ತು ನಿಜ, ನಮ್ಮ ಅಮ್ಮಂಗೇನು ರೇಟೇ ಗೊತ್ತಾಯ್ತಾ ಇರಲಿಲ್ಲ. 3000 ರೂಪಾಯಿ ಕಣಮ್ಮ ಅನ್ಬೇಕಿತ್ತು.
ಹ್ಞೂ
ಆದರೂ ವೀಡಿಯೋದಲ್ಲಿ ಹೇಳ್ದಾಗ ಗೊತ್ತಾಗ್ಬಿಡ್ತಲ್ಲ. ವೀಡಿಯೋ ಮಾಡಿಲ್ಲ ಅಂದಿದ್ರೆ ನಾನು ನಮ್ಮ ಅಮ್ಮಂಗೆ ಯಾವುದು ಸತ್ಯ ನಿಜ ರೇಟ್ ಹೇಳ್ತಾ ಇರಲಿಲ್ಲ. ಇವಾಗ ನನ್ಗೆ ಬಂದಿರೋ ಕೂತ್ ಅದೇ ಏನು ಅಂದರೆ, ನೀವೆಲ್ಲರೂ ಕೇಳ್ತೀರಾ ಎಷ್ಟು ಸುಷ್ಮಾ ಎಷ್ಟಾಯಿತು ಸ್ಟಿಚಿಂಗ್ಗೆ, ಡಿಸೈನ್ ಎಷ್ಟಾಯಿತು ಅಂತ.
ಹಾಂ,
ಆವಾಗ ನಾನು ರೇಟ್ ಹೇಳಲೇಬೇಕಾಗುತ್ತೆ. ನೀವು ಹೇಳಿಲ್ಲ ಅಂದರೆ ಎಷ್ಟೋ ಸಲ ನಾನು ರೇಟ್ ಹೇಳಿರೋದಿಲ್ಲ, ಅದಕ್ಕೂ ಹಾಕ್ತೀರಾ ಏನು ಬಿಲ್ಡಪ್ ಸುಷ್ಮಾ ರೇಟ್ ಹೇಳೋಕೆ ಕಷ್ಟನಾ ಅಂತ. ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ನಾನು ಯಾವುದಕ್ಕಾದ್ರೂ ರೇಟ್ ಹೇಳಿಲ್ಲ ಅಥವಾ ನಾನು ಏನಾದರೂ ಇದು ಹೇಳೋದಕ್ಕೆ ಇಷ್ಟಪಟ್ಟಿಲ್ಲ ಅಂದರೆ ಅದಕ್ಕೆ ಕಾರಣ ನಮ್ಮಮ್ಮ ಆಗಿರ್ತಾರೆ. ಯಾಕಂದರೆ ನಾನು ಏನೇ ಹೇಳಿದ್ರು ಅಥವಾ ನಾನು ಏನೇ ಮಾಡಿದ್ರು ಅದ್ರ ದುಡ್ಡು ಕೈಗೆ ಬಂದ್ಬಿಡುತ್ತೆ.
ಓ ಯಾಕೋ
ಈ ಥರ.
ಹ್ಞೂ
ಹಾಗಾಗಿ ನಾನು ಹೇಳೋದಿಲ್ಲ, ಅದು ಒಂದಕ್ಕೆ ಹೈಡ್ ಮಾಡ್ತೀನಿ ರೇಟನ್ನು ಹೇಳೋದಕ್ಕೆ. ಇವಾಗ ಏನಂತಂದರೆ ಆ ಡಿಸೈನ್ಸ್ಗೆ ನೀವು ಕೇಳೋದಕ್ಕೆ ಸ್ಟಿಚಿಂಗ್ ಆದಮೇಲೆ ನಾನು ಹೇಳಲೇಬೇಕಾಗತ್ತಲ್ಲ, ಹಂಗಾಗಿ ಇನ್ನು ಅಮ್ಮಂಗೆ ಸುಳ್ಳು ಹೇಳಿದ್ರೆ ಇನ್ನು ಅಮ್ಮ ಮೇಲೆ ಕ್ಲಾಸ್ ತಗೋತಾರೆ. ಅದೇ ನಮ್ಮ ಅಮ್ಮಂಗೆ ಇಲ್ಲ ಅಂದಿದ್ದಿದ್ರೆ, ವಿಡಿಯೋ ಇಲ್ಲ ಅಂದಿದ್ದಿದ್ರೆ ನಾನು ಹೇಳ್ತಾನೆ ಇರಲಿಲ್ಲ, ನಮ್ಮ ಅಮ್ಮಂಗೆ ಗೊತ್ತು ಆಗ್ತಾ ಇರಲಿಲ್ಲ ಎಷ್ಟು ಅಂತ.
ಹ್ಞೂ
ನಾನು ಹೇಳಿದ್ದೆ ರೈಟ್ ಅನ್ನಂಗೆ ಆಗೋದು.
ಹ್ಞೂ.
ಇದೇ ಲಾಸ್ಟ್ ಫ್ರೆಂಡ್ಸ್, ಇನ್ನೊಂದ್ಸರಿ ದಯವಿಟ್ಟು ಯಾವುದಕ್ಕೂ ನಾನು ರೇಟ್ ಹೇಳಲ್ಲ, ಬೇಜಾರು ಮಾಡ್ಕೊಬೇಡಿ. ನಮ್ಮಮ್ಮಂದು ಯಾವ್ದಿರುತ್ತೆ ಅದಕ್ಕೆ ಮಾತ್ರ ರೇಟ್ ಹೇಳಲ್ಲ.
ಏ ನೀನು ಹೆಂಗಾರ ಹೇಳ್ಕೊ, ನಮ್ಮ ಮೊಮ್ಮಗಳಿಗೆ ಮಾಮೂಲಿ ನಾನು ಮಾಡೋದು ಮಾಡ್ತೀನಲ್ಲ, ಕೊಡಲೇಬೇಕು ಅದಕ್ಕೆ, ಗೊತ್ತೇ?
ಅದು ನಾನಂತೂ ಉಡೋದಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ಆ ಸೀರೆನ ನಾನು ಇವತ್ತು ನನ್ನ ಮಗಳು ಮೈ ಮೇಲೆ ಅವಳು ಹಾಕಿಟ್ರೆ ನೆಕ್ಸ್ಟ್ ಇನ್ನು ಅವಳೇ ಉಟ್ಕೋಬೇಕು ಆ ಸೀರೆನ, ನಾನಂತೂ ಉಡೋದಿಲ್ಲ. ಯಾಕಂದರೆ ಇದು ಅವ್ರ ಅಜ್ಜಿ ಕೊಟ್ಟಿರೋದು, ಅವರಮ್ಮೋ ಕೊಡಿಸ್ತಾ ಇರೋದು. ಎಲ್ಲದಕ್ಕೂ ಸ್ಟಿಚಿಂಗಿಂದ ಹಿಡಿದು ಪೆಟಿಕೋಟಿಂದ ಹಿಡಿದು ಇನ್ನು ಒಳಗಡೆ ಹಾಕೋ ಎಲ್ಲದಕ್ಕೂ ಇವ್ರದ್ದೇ ಆಗೋಗೈತೆ ಇವಾಗ. ಯಾವುದಕ್ಕೂ 1 ರೂಪಾಯಿ ನಾವು ಖರ್ಚು ಮಾಡೋಂಗಿಲ್ಲ ಅನ್ನಂಗೆ ಆಗೋಗೈತೆ. ಹಂಗಾಗಿ ನಾನು ಯೂಸ್ ಮಾಡ್ತಾ ಇಲ್ಲ ಅದನ್ನು. ಅವರ ಮೊಮ್ಮಗಳಿಗೆ ಇಡ್ತಾ ಇದ್ದೀನಿ, ಮುಂದಕ್ಕೆ ಅವ್ರ ಮೊಮ್ಮಗಳೇ ಉಟ್ಕೊಳ್ಳಿ ದೊಡ್ಡವಳಾದ್ಮೇಲೆ ಉಟ್ಕೊಳ್ಳೋಂಥ ಕಾಲ ಬಂದಾಗ.
ಹ್ಞೂ, ಏನು ಮಾಡ್ರವ,
ಅದೇನು ರೇಷ್ಮೆ ಸೀರೆ ಎಷ್ಟು ವರ್ಷ ಆದರೂ ಏನೂ ಆಗಲ್ಲ, 15 ವರ್ಷ ಆದರೂ ಚೆನ್ನಾಗೇ ಇರ್ತದೆ.
ಏನಾದರೂ ಮಾಡ್ಕೊಳ್ಳಿ. ಹ್ಞೂ. ಅಯ್ಯೋ ತಾಯಿ, ನಿಮ್ಮಪ್ಪ ಮದುವೆಲಿ ಕೊಟ್ಟಿದ್ದೀನಿ 36 7 ವರ್ಷ, ಇನ್ನೂ ಈಗ ಮಡಗ್ದಂಗೆ ಅದೇ 36 7 ವರ್ಷ. ಹೋಗು ಹಂಗೆ ಅದು ಏನಾಯ್ತು?
ಎತ್ತಿಡು ಪಾಪು, ಹೋಗಿ ಮಲ್ಕೋ ಪಾಪು ಸ್ವಲ್ಪ ಹೊತ್ತು.
ಆಯ್ತವ, ಎಲೆ ತಿಂದವ, ಹೋಗು ನಡಿ, ಮಲಿಕ್ ಹೋಗು ದೂದಕ್ಕೂ ಒಂಚೂರ.
ಅಲ್ಲಿ ಬಿಡೋದು ನೋಡೋಳೆ ಮಗ ಅಲ್ಲಿ ಬಿಟ್ಟಂಗೆ ಈ ಅಂತ. ಅದು ಕೋತಿಗಳು ನೋಡಿ ನೋಡಿ ಅವಳು, ನಾವೇನಾದರೂ ಕೋತಿ ಗುರ್ರು ಅಂದರೆ ಹಿಂಗೆ ಅಂತ ಬರೋದಲ್ಲ, ಈ ಸೇಮ್ ಬಿಟ್ಟು ಅದೇ ಆ್ಯಕ್ಷನ್ ಮಾಡ್ತಾಳೆ ಈಗಲೂ. ಅಮ್ಮ ಅಲ್ಲ, ಕಿವಿ ಎತ್ಕೊಂಡು ಹಿಂಗೆ ಗುರ್ರು ಅಂತ ಅಲ್ಲಮ್ಮ, ಎಲೆ ಅಡಿಕೆ ತಿಂದವ ಅಂದ್ರೆ
ಪಾಪ, ಹೋಗು ಮಲಿಕ್ ಹೋಗು, ಹೋಗಿ ಹೋಗಲ್ಲಿ ಹೋಗು ಮಲಿಕೋ, ಸ್ಟ್ರೈಟ್ ಹಂಗೆ ಮಲಿಕೋ ನೆಟ್ಟಿಗೆ ರಗ್ಗ ಇದು ಹಾಕೊಂಡು ಬೆಡ್ಶೀಟ್ ಹಾಕೊಂಡು ಕಾಲ ಮೇಲೆ.
ಅದಕ್ಕೆ ಆ್ಯಕ್ಷನ್ ಹಂಗ ಕೊಡೋದು.
ಇವತ್ತು ಬೆಳಗ್ಗೆ ಚೈತುಗೆ ತಿಂಡಿ ಬಂದು ಮಾಮೂಲಿ ಉದ್ದಿನ ಕಾಳು ಕೊಟ್ವಿ, ಆಮೇಲೆ ಕಾಫಿ ಕೊಟ್ಟಿದ್ದಾಯಿತು. ಆನಂತರ ಮೆಂತ್ಯ ಮುದ್ದೆ ತಿನ್ನೋಕ್ಕೆ ಕೆಲವೊಂದು ಟೈಮಲ್ಲಿ ಅವಳು ಹಠ ಮಾಡ್ತಾಳೆ, ನನಗೆ ಬೇಡ, ನನಗೆ ಇಷ್ಟ ಆಗಲ್ಲ ಅಂತ. ಹಾಗಾಗಿ ಆ ಒಂದು ಹಿಟ್ಟು ಏನು ಮಾಡಿಸಿದ್ದೀವಿ ಅದರಲ್ಲೇ ಅಮ್ಮ ಚಪಾತಿ ಮಾಡ್ತಾರೆ. ಚಪಾತಿ ಮಾಡಿಬಿಟ್ಟು ಬೀಟ್ರೋಟ್ ಪಲ್ಯ, ಕ್ಯಾರೆಟ್ ಪಲ್ಯ ಮಾಡಿ ಕೊಡೋ ಅಂಥದ್ದು. ಇವತ್ತು ಅದು ಆ ಹಿಟ್ಟಲ್ಲೇ ಮೆಂತ್ಯ ಮುದ್ದೆ ಹಿಟ್ಟಲ್ಲಿ ಚಪಾತಿ ಮಾಡಿದ್ವಿ. ಆನಂತರ ಕ್ಯಾರೆಟ್ ಪಲ್ಯ ಮಾಡಿದ್ವಿ. ಇದನ್ನು ತಿನ್ನೋದಕ್ಕೆ ಕೊಟ್ಟು ಆಮೇಲೆ ಅಮ್ಮ ಚೆನ್ನಾಗಿ ವೀಳ್ಯದೆಲೆನ ತಿನ್ನಿಸಿದ್ರು. ಅವಳು ಅಂತೂ ಈ ಎಲೆ ಆಗಲಿ ಈ ಊಟ ಆಗಲಿ ಯಪ್ಪ ಅವಳಿಗೆ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ, ಯಾವುದು ಬೇಡ ಅನ್ನೋ ಥರ. ಬಟ್ ಆದರೂ ಅಮ್ಮ ಬಿಡೋದಿಲ್ಲ, ತಿನ್ನಿಸ್ತಾನೆ ಇರ್ತಾರೆ. ಈಗ ಇಲ್ಲಿ ಅಮ್ಮ ಬಂದು ಮಧ್ಯಾಹ್ನಕ್ಕೆ ಜೀರಿಗೆ ಸಾಂಬಾರು ಮಾಡ್ತಾ ಇರೋವಂಥದ್ದು. ಇದನ್ನು ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಧನಿಯಾ, ಜೀರಿಗೆ, ಮೆಣಸು, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣೆಲ್ಲ ಸುಟ್ಬಿಟ್ಟು ಹಾಕೋದು, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಮಾಡುವಂಥದ್ದು. ಅದನ್ನು ಮಾಡ್ತಾಯಿದ್ದಾರೆ. ಮಾಡಿಟ್ರೆ ಈಗ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಆಗುತ್ತೆ ಅಂತ. ಕೆಲವೊಂದು ಟೈಮಲ್ಲಿ ಮಕ್ಕಳು ಮುದ್ದೆ ತಿನ್ನಲ್ಲ ಅಂದರೆ ಮೆಂತ್ಯ ಮುದ್ದೆನ ಅದೇ ಹಿಟ್ಟಲ್ಲಿ ಚಪಾತಿನೂ ಮಾಡಿ ತಿನ್ನಿಸ್ಬೋದು.
ಏನಪ್ಪ ಹೊಟ್ಟೆ ತುಂಬ
ಸಾಕು ಸಾಕಮ್ಮ.
ತುಪ್ಪ ತುಪ್ಪ
ತಿನ್ನು ಹಾಕಲ್ಲಿ ನಿಮ್ಮ ಅಪ್ಪ ತುಪ್ಪ ತಿನ್ನು.
ತುಪ್ಪ ಗಿಪ್ಪ ಏನು ಬೇಡ ನನಗೆ.
ಸ್ಪೂನ್.
ತುಪ್ಪ ಗಿಪ್ಪ ಏನು ಬೇಡ, ನಿಮ್ಮ ಅಮ್ಮಂಗೆ ಹಾಕು. ಈಗ ನಾವು
ಹಾಕನವ ನಿನ್ಗುವೆ.
ಹ್ಞೂ, ಹಾಕವ. ನಾನು ತಿಂತೀನಿ ತುಪ್ಪ.
ನಮ್ಮಪ್ಪ ತುಪ್ಪ ತಿನ್ನಲ್ವಂತೆ ಬಿಡವ.
ದೊಡ್ಡ ಸ್ಪೂನ್ ನಮ್ಮ ಅಪ್ಪಂಗೆ ಕೊಡ್ಬೇಕಿತ್ತು ತಾಯಿ.
ಹೌದು, ದೊಡ್ಡದಾಗಿತ್ತು, ನಾವೇನೋ ಚಿಕ್ಕದು.
ಇದೇ ತಕಪ್ಪ ದೊಡ್ಡ ಸ್ಪೂನ್ ನಿಂಗೆ.
ಏನು?
ಸ್ಪೂನ್ ದೊಡ್ಡದು.
ಬಿಡಮ್ಮಯ್ಯ, ಅವಯ್ಯ ಏನು
ಖಾರ ಬೂಂದಿ ಹಾಕೊಂಬರ್ತೀನಿ. ಇಲ್ಲೈತೆ, ಎರಡು ಪ್ಯಾಕೆಟ್ ತಂದೈತೆ ನಮ್ಮಪ್ಪ. ಓಪನ್ ಮಾಡ್ತಿದ್ಯಮ್ಮ ನೀನು?
ಇರಲಿ, ಮಾಡ್ತು ಮಾಡ್ತೀನಿ ತಗೋ.
ಸೀಸರ್ ಕೊಡ್ತೀವಿ.
ಬಿಡವ, ಬತ್ತು ಕಣ, ನೀನೇನು ಸಿಜಾರ್ ಬೇಡ.
ಇಲ್ಲ.
ಸಿಜಾರ್ ಬೇಡ, ಬಟ್ಲ ಕೊಡು, ಆಯಿತು ಕಣ ಇಲ್ಲಿ.
ನಮ್ಮ ಅಪ್ಪಂಗೆ ಹಾಕೊಡು. ಇಲ್ಲ ಹಾಕಮ್ಮ, ನಂಗೆ.
ಸಾಕು, ಒಂದೇ ಬಟ್ಲು ಐತೆ, ಅದರಲ್ಲೇ ತಗೊಂಡ್ರಂತ ಐತೆ.
ತುಂಬ ಹಾಕಮ್ಮ. ಆಫ್ ಮಾಡ್ಬಿಡ್ಲಾ ಸಾರು?
ಬಟ್ಲೆ ಹಾಕಿ ಸೈಡಲ್ಲಿ ಹಾಕಿದ್ರೆ ಆಯ್ತಪ್ಪ. ಹಾಂ,
ತಗೋಪ್ಪ, ಸಾಕ? ಇನ್ನು ಬೇಕಾ ನೋಡು.
ಅದು ಬೇಡ ಬೇಡ ಬೇಡ.
ಅಲ್ಲೊಂದು ಚೂರು ಹತ್ರ ಇಟ್ಕಪ್ಪ ತಟ್ಟೆಯ.
ಹ್ಞೂ,
ಕತ್ತು ಉದ್ದಾಗಲ್ಲ.
ಏನು?
ಏನಿಲ್ಲ ಕಣಪ್ಪ.
ಸಾಕು, ತುಪ್ಪ ಜಾಸ್ತಿ ಬೇಡ.
ಕತ್ತು ಉದ್ದಾಗಲ್ಲ ಏನು?
ಟೀ ಇಟ್ಕೊಡ್ತೀನಿ. ಟೀ ಕುಡಿ. ಅಮ್ಮ, ನಂದು ನಿಂದು ಶಾಪಿಂಗ್ ಎಲ್ಲ ಯಾವತ್ತು ಮಾಡೋದಮ್ಮ? ಗುರುವಾರನಾ?
ಯಾವತ್ತು ನೋಡವ.
ಗುರುವಾರ ಎಲ್ಲ ತಾವು ಇವು ಎಲ್ಲ ಉಂಡೆಗಳು.
ಅದೇನೆ, ಯಾವತ್ತು ನೋಡವ, ಯಾವತ್ತು ಹೇಳ್ತಿ ಯಾವತ್ತು.
ತಂದು ಹುಷಾರಾಗಿಡೋದೇ ಇರೋದು.
ತಂದು ಏನಿಲ್ಲ, ಇಲ್ಲಿ ನೀಟಾಗಿ ಇಲ್ಲಿ ತಟ್ಟೆಗೇನೆ ಜೋಡಿಸ್ಬಿಟ್ಟು ಮ್ಯಾಲೊಂದು ಬಟ್ಟೆ ಮುಚ್ಚಿಬಿಡು ಸುಮ್ಮನೆ.
ಹ್ಞೂ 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 ಹ್ಞೂ
ಡೈನಿಂಗ್ ಟೇಬಲ್ ವಿಶಾಲವಾಗದಲ್ಲ, ಎಲ್ಲ ಅಲ್ಲಿ ಜೋಡಿಸ್ಬಿಟ್ಟು, ತಟ್ಟೆಗಳು ಇಲ್ಲೇ ಮಡಗು.
ಹಾಂ
ತಟ್ಟೆಗೆ ಎಲ್ಲ ಜೋಡಿಸ್ಬಿಟ್ಟು ಜೋಡಿಸ್ಬಿಟ್ಟು ಮ್ಯಾಲೊಂದು ಬಟ್ಟೆ ಮುಚ್ಚಿಬಿಡೋದು.
ಹಾಂ ಹಂಗಂತೀಯಮ್ಮ?
ಹ್ಞೂ, ಇನ್ನೇನು ಮಾಡ್ತೀವಿ, ನೆಮ್ಮದಿಯಾಗಿರ್ತದೆ.
ಏನು ತುಪ್ಪವ ನಮ್ಮಮ್ಮ, ನಂಗೆ ಓದಿರೋದ ನೀನು ಮಾತ್ರ ಕಡಿಮೆ ಹಾಕೊಂಡು ಇಷ್ಟೊಂದು.
ಓ, ಏನಿಲ್ಲ, ಒಸಿನೇ ಹಾಕಿರೋದು, ಕೂತ್ಕೋ.
ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಹತ್ತತ್ರ 8 ಗಂಟೆ ಆಯಿತು. ಈಗ ಟೈಮ್ ಬಂದು 8 o'clock. ಇವತ್ತು ಸ್ವಲ್ಪ ಎಲ್ಲ ಕೆಲಸನೂ ಕೂಡ ಲೇಟ್ ಆಯಿತು. ಗುಡಿಸೋದು, ಒರೆಸೋದು, ಜೊತೆಗೆ ಪೂಜೆ ಮಾಡೋದು. ನಾನು ಈಗ 7:30 7:30 7:45ರಲ್ಲಿ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದು. ಮಲ್ಲಿಗೆ ಹೂವು ಸ್ವಲ್ಪ ಇತ್ತು, ಅದೇ ಮಲ್ಲಿಗೆ ಹೂವು ಹಾಕ್ಬಿಟ್ಟು ಈಗ ಜಸ್ಟ್ ಪೂಜೆ ಮಾಡಿ ಆಯಿತು. ಚೈತುಗಿನ ಸಂಜೆ ಕಾಫಿನೂ ಕೂಡ ಕೊಟ್ಟಿಲ್ಲ. ಈಗ ಕಾಫಿ ಮಾಡೋಕ್ಕೆ ಬಂದೆ. ನೆನ್ನೆಯಿಂದ ಸ್ವಲ್ಪ ಏನಾದರು ಬ್ಯಾಕ್ಗ್ರೌಂಡ್ ಡಿಸೈನ್ ಮಾಡಿಸೋರೇ ಓಡಾಡ್ತಿದ್ದಾರೆ. ನಾವು ಪಾರ್ಟಿ ಹಾಲಲ್ಲೇ ಮಾಡಬೇಕು ಅಂತ ಅಂದ್ಕೊಂಡ್ವಿ. ನಮಗೆ ಏನಂದರೆ ನಿಯರ್ 1 ಕಿಲೋಮೀಟ್ರ್, ನಾವಿರೋ ಪ್ಲೇಸಲ್ಲಿ 1 ಕಿಲೋಮೀಟ್ರ್ ಒಳಗಡೆ ಯಾವುದಾದ್ರೂ ಒಂದು ಪಾರ್ಟಿ ಹಾಲ್ ಸಿಕ್ಕಿದ್ರೆ ಅಲ್ಲಿ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಇದ್ದಿದ್ದು. ಬಟ್ ಎಷ್ಟು ಹುಡುಕಿದ್ರು ನಮಗೆ 5ನೇ ತಾರೀಕು ಯಾವ ಒಂದು ಪಾರ್ಟಿ ಹಾಲು ಖಾಲಿ ಇಲ್ಲ. ಅದು ಏನು ಅವತ್ತಿನ ಡೇ ಸ್ಪೆಷಲಾಗಿ ಗೊತ್ತಿಲ್ಲ. ಅವತ್ತಿನ ಡೇ ತುಂಬಾ ಫಂಕ್ಷನ್ಸ್ ಇದ್ದಾವೆ, ಜೊತೆಗೆ ಮದುವೆ ಅಂತ, ಮತ್ತು ಮಕ್ಕಳದ್ದು ನಾಮಕರಣ, ಈ ಥರದ್ದೆಲ್ಲ ಸುಮಾರು ಫಂಕ್ಷನ್ಸ್ ಇರೋದ್ರಿಂದ ಎಲ್ಲನೂ 5ನೇ ತಾರೀಕು ಬುಕ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಸಂಡೇ ಬೇಕಾದ್ರೆ ತೊಗೊಳ್ಳಿ ಸರ್, ತೊಗೊಳ್ಳಿ ಮೇಡಮ್ ಅಂತ ಅಂತಾರೆ. ಬಟ್ ನಮಗೆ ಬೇಕಾಗಿರೋದು 5th. But 5ನೇ ತಾರೀಕು ಇಲ್ಲದ ಕಾರಣ ಕೊನೆಗೆ ಫೈನಲಿಗೆ ಇವಾಗ ಮನೇಲೇ ಮಾಡೋದು ಅಂತ ಪ್ಲ್ಯಾನಿಂಗ್ ಆಯಿತು. ಹಾಗೆ ಒಂದಿಬ್ಬರು ಡೆಕೋರೇಷನ್ ಮಾಡೋರು ಬಂದಿದ್ದರು. ಬಂದು ಅವ್ರ ಜೊತೆ ಎಲ್ಲ ಸ್ವಲ್ಪ ಮಾತುಕತೆ ಹೀಗೆ ಹಾಗೆ, ಜೊತೆಗೆ ಮನೆ ಹೂವು ಅಥವಾ ನಾವು ಮುಡ್ಕೊಳ್ಳೋರಿಗೆ ಬಾಗಿಲಿಗೆ ಹಾರ, ಈ ಥರದ್ದೆಲ್ಲ ಫುಲ್ ಕಂಪ್ಲೀಟ್ ಮಾತಾಡೋದಿರುತ್ತಲ್ಲ, ಅದರದ್ದೇ ಟೈಮ್ ಆಯಿತು. ಅದ್ರ ಜೊತೆಗೆ ಚೈತು ನೋಡೋದಕ್ಕೆ ಇವತ್ತು ಆಂಟಿ ಅಂಕಲ್ ನಮ್ಮ ಫ್ಯಾಮಿಲಿಯವರೇ ಅಂತ ಹೇಳ್ಬೋದು, ಅವ್ರು ಬಂದಿದ್ದರು, ಅವರು ಜೊತೆ ಆಯಿತು. ಹಂಗಾಗಿ ಏನಪ್ಪ ಅಂತಂದರೆ ಸ್ವಲ್ಪ ಇದಾಯಿತು, ಸರಿಯಾಗಿ ಕೆಲಸಗಳು ಟೈಮ್ ಕರೆಕ್ಟಾಗಿ ಆಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಇವಾಗ ಹೊರಗೆ ಹೋಗಬೇಕು, ಗೋಲ್ಡ್ ಶಾಪಿಂಗ್ ಅಂತ ಹೇಳ್ಬೋದು. ಗೋಲ್ಡ್ ಶಾಪಿಂಗ್ ಅಂತ ಅಂದರೆ ತುಂಬ ದೊಡ್ಡದೆಲ್ಲ ಮಟ್ಟಕ್ಕೆ ತೊಗೊಳ್ಳೋ ಅಂಥ ಪ್ಲ್ಯಾನಿಂಗ್ ಇಲ್ಲ. ಯಾಕೆ ಅಂತಂದರೆ ನಮ್ಮ ಒಂದು ಏನಂತ ಹೇಳ್ತಾರೆ, ಅದು ಯಾವುದನ್ನೇ ಆದರೂ ಅಷ್ಟೇ, ನಾನು ಯಾವಾಗಲೂ ಹೇಳ್ಕೊಂಬಿಟ್ರೆ ಆಗಲ್ಲ ಅಂತಾರಲ್ವ, ಹಾಗೆ ಸ್ವಲ್ಪ ನಮ್ಮ ಒಂದು ದುಡ್ಡೆಲ್ಲನೂ ಕೂಡ ಬೇರೆ ಕಡೆ ಇನ್ವೆಸ್ಟ್ ಮಾಡ್ತಾ ಇರೋದ್ರಿಂದ ನಾವು ಸ್ವಲ್ಪ ಗೋಲ್ಡ್ ಕಡೆ ಇವಾಗ ಬೇಡ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಅವ್ರ ಮನೆ ನೋಡ್ತಾರೆ ಫಸ್ಟ್ ಫಸ್ಟ್.
ಹಾಗಾಗಿ ಮೇಯ್ನ್ ಒಳಗೊಂದು ಎರಡಾದರೂ ಒಂದು ಗೋಲ್ಡ್ ಅಂತ ಆ ಟೈಮಲ್ಲಿ ಈ ಟೈಮಲ್ಲಿ ತೊಗೊಂಡಿದ್ವಿ ಅಂತ ಒಂದು ನೆನಪಿಗಿರಲಿ ಅನ್ನೋದಕ್ಕಾದರೂ ಸಣ್ಣ ಪುಟ್ಟ ಗೋಲ್ಡ್ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಅಮ್ಮ ಫೋನ್ ಮಾಡಿದ ತಕ್ಷಣ ಹೊರಡ್ತೀನಿ. ಅಮ್ಮಂಗೆ ಹೇಳಿದ್ದೀನಿ, ಅಂಗಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ನೀವು ಫೋನ್ ಮಾಡಿ, ನಾನು ಫೋನ್ ಮಾಡಿ ನೀವು ಫೋನ್ ಮಾಡಿದ ತಕ್ಷಣ ನಾನು ಬರ್ತೀನಿ ಅಂತ. ಈಗ ಒಂಥರ ಏನಪ್ಪ ಅಂದರೆ ಈ ಟೈಮಲ್ಲಿ ಒಂದು ಏನಾದರೂ ತೊಗೋಬೇಕು ಅಂತಾರಲ್ವ, ಹಂಗಾಗಿ ತೊಗೊಳ್ಳೋಣ ಅಂತ ಇರೋವಂಥದ್ದು ಅಷ್ಟೇ. ಇನ್ನು ಬೇರೆ ಎಲ್ಲ ಇತ್ತು ನನಗೆ.
ನೀನು ಬಾಯಲ್ಲಿ ಬರಬೇಡಿ ಆ ಥರ ಹಾಕಿದೀವಿ
ಭಾಗ್ಯಕ್ಕ ಅವರು ಅಂದರೆ ಪ್ಲ್ಯಾನಿಂಗ್ ಇತ್ತು, ಗೋಲ್ಡ್ ತೊಗೋಬೇಕು ಅನ್ನೋ ಪ್ಲ್ಯಾನಿಂಗ್ ಇತ್ತು. ಭಾಗ್ಯಕ್ಕ ನಮ್ಮ ಅಕ್ಕ ಅವ್ರನ್ನ ನಾನು ಬ್ಯಾಂಗಲ್ಸ್ ತೊಗೊಳಕ್ಕೆ ಹೋದಾಗ ಒಂದು ಹಾರ ನೋಡಿದೆ ನೋಡಿ, ಅದು ಮಾಡಿಸ್ಬೇಕು ಅನ್ನೋದು ಖಂಡಿತ ನನ್ನ ತಲೆಯಲ್ಲಿತ್ತು. ಚೈತು ಏನಾದರೂ ಈ ಥರ ಒಂದು ಸಿಚುವೇಶನ್ ಬಂದರೆ ಆ ಟೈಮಲ್ಲಿ ಒಳಗೆ ಮಾಡಿಸ್ಬೇಕು ಅನ್ನೋದು ಒಂದು ಪ್ಲ್ಯಾನಿಂಗ್ ಇತ್ತು. ಬಟ್ ಕೆಲವು ಕಾರಣಾಂತರಗಳಿಂದ ನಮ್ಮ ದುಡ್ಡು ಬೇರೆ ಕಡೆ ಒಂದು ಇನ್ವೆಸ್ಟ್ ಮಾಡ್ತಾ ಇರೋದ್ರಿಂದ ಸದ್ಯ ಇವಾಗ ಗೋಲ್ಡ್ ಕಡೆ ಬೇಡ, ಸದ್ಯ ಇರೋ ಗೋಲ್ಡನ್ನೇ ತೊಗೊಂಡೋಗಿ ಇವಾಗ ಬ್ಯಾಂಕಲ್ಲಿ ಇಡೋ ಥರ ಆಗೋಗ್ಬಿಟ್ಟಿದೆ. ಅಂದರೆ ಇಟ್ಟು ಬೇರೆ ಮಾಡೋ ಅಂಥದ್ದು ಆಗಿದೆ.
ಏನದು?
ಒಳ್ಳೇದಾಗಲಿ ನಮಗೆ, ನಿಮ್ಮೆಲ್ಲರ ಒಂದು ವಿಶಸ್ ಇರಲಿ. ಅದು ಒಂದಕ್ಕೆ ಇವಾಗ ಗೋಲ್ಡೆಲ್ಲ ಬೇಡ ಸದ್ಯ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ, ಇನ್ನೇನೂ ಇಲ್ಲ. ಓಕೆ, ಇವಾಗ ಒಂದು ಸ್ವಲ್ಪ ಚೈತುಗೂ ಕಾಫಿ ಮಾಡಿಕೊಟ್ಟು ನಾವು ಒಂದೊಂದು ಲೋಟ ಹಾಲನ್ನಾದರೂ ಕಾಯಿಸ್ಕೊಂಡು ಕುಡಿದು ಹೊರಡೋದು. ನೋಡೋಣ ಯಾವ ರೀತಿಯಾಗಿದೆ ಗೋಲ್ಡ್ ಮೀನ್ ಡಿಸೈನ್ಸ್ ಯಾವ ಥರ ಟ್ರೆಂಡಾಗಿ ಬಂದಿದೆ. ಯಾಕಂದರೆ ನಾನು ಇಲ್ಲಿಂದ ಹೋಗ್ಬೇಕಾದ್ರೆ ಅಂದ್ಕೊಂಡು ಹೋಗೋದೇ ಒಂದಿರುತ್ತೆ, ಬಟ್ ಅಲ್ಲಿ ಹೋದ್ಮೇಲೆ ಬೇರೆ ಆಗುತ್ತೆ. ಹಾಗಾಗಿ ನೋಡೋಣ ಹೇಗಿದೆ ಡಿಸೈನ್ಸ್ ಎಲ್ಲನೂ ಕೂಡ ನೋಡಿಕೊಂಡು ಬರೋಣ. ನಾನು ಏನು ಶಾಪಿಂಗ್ ಮಾಡ್ತಿದ್ದೀನಿ ಅಂತಲೂ ಕೂಡ ಗೊತ್ತಾಗುತ್ತೆ ನಿಮಗೆ ಆವಾಗ. ಓಕೆ,
ನಾನು ಅಂದ್ಕೊಂಡಿದ್ದೇ ಬೇರೆ ಆಗಿತ್ತು, ಅಥವಾ ನನ್ನ ಮಗಳದ್ದೇನಾದರೂ ಈ ಥರ ಒಂದು ಸಿಚುವೇಶನ್ ಬಂದರೆ ಈ ಥರದ್ದೇ ಮಾಡಿಸ್ಬೇಕು, ಹೀಗೆ ಇರಬೇಕು ಅನ್ನೋದೊಂದು ಪ್ಲ್ಯಾನಿಂಗ್ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇನ್ನೂ ಒಂದು ಒಳ್ಳೆ ಕೆಲಸನೇ ಆಗ್ತಾಯಿದೆ, ಅದಕ್ಕೋಸ್ಕರ it's okay, ಪರವಾಗಿಲ್ಲ. ಆದರೂ ನನ್ನ ಮಗಳಿಗೆ ಕೆಲವೊಂದು ಪರ್ಟಿಕ್ಯುಲರಾಗಿ ಇಂಥವು ತೆಗಿಲೇಬೇಕು ಒಡವೆ ಅನ್ನೋದು ನನಗೆ ಮೊದಲಿಂದ. ನನಗೇನು ಅಂತಂದರೆ ಒಂದೇನಾದರೂ ಥಿಂಕ್ ಮಾಡಿದರೆ, ಯೋಚನೆ ಮಾಡಿದರೆ ಅದು ಮಾಡಿಸೋವರೆಗೂ ನನಗೆ ಸಮಾಧಾನ ಇರೋದಿಲ್ಲ. ಅದು ಫಸ್ಟ್ ತೊಗೋಬೇಕು, ಆಮೇಲೆ ಬೇರೆದು ಅನ್ನೋ ಥರ ಇರುತ್ತೆ. ಹಾಗಾಗಿ ಇವತ್ತು ಮೇಯ್ನ್ ನಾನು ಚೈತುಗೆ ಗೋಲ್ಡ್ ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇರೋದು. ಸಣ್ಣ ಪುಟ್ಟದ್ದಾದರೂ ಕೂಡ ಅದು ಒಂದು ನನ್ನ ಆಸೆಯಂತೆ, ಇಷ್ಟದಂತೆ ಇದೇ ಥರ ಡಿಸೈನ್ ಬೇಕು ಪರ್ಟಿಕ್ಯುಲರಾಗಿ ಅಂತ ಹೇಳಿ ನೋಡಿ ತೆಗೆದಿಟ್ಕೊಂಡಿದ್ದಂಥದ್ದು. ಒಂಥರ ಗೋಲ್ಡ್ ರೇಟ್ ಕಡಿಮೆ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇಲ್ಲಾಂದರೆ ನಾನು ಲಾಸ್ಟ್ ಮಂತಲ್ಲೇ ನಾನು ಗೋಲ್ಡ್ ಮಾಡಿಸಾಗೋಗಿರೋದು. ಆ ಟೈಮಲ್ಲಿ ಸ್ವಲ್ಪ ಅಮ್ಮ ಬ್ಯುಸಿ ಆದರು, ಇವತ್ತು ಬೇಡ ನಾಳೆ ಮಾಡ್ಸೋಣ ಅಂತ ಅಂದ್ಕೊಂಡು ಮುಂದಕ್ಕೆ ಹಾಕಿದ್ವಿ. ನೋಡಿದ್ರೆ ಗೋಲ್ಡ್ ರೇಟ್ ಜಾಸ್ತಿನೇ ಆಗೋಯಿತು.
ಈ ಥರ ಇದು ಪ್ಲೈನ್ ಆಯಿತು ಫುಲ್ಲು. ಎಲ್ಲಿ
ಸರಿ ಹೇಳುವ ಇದೇನೆ.
ಇನ್ನು ಬೇರೆ ಯಾವುದಿದೆ ಗುಂಡು ಡಿಸೈನು?
ಗುಂಡು ಡಿಸೈನ್ ಇಲ್ಲ ಬೇಕಾ, ಪ್ಲೈನ್ ಬಟ್ಟೆ ಬೇಕಾ ನೋಡಿ. ಈ ಥರ ಇಲ್ಲ ನೋಡಿ, ಈ ಥರ ಬೇಜಾನ್ ಬೇಜಾನ್ ಬರುತ್ತೆ, ಚೆನ್ನಾಗಿದೆ.
ಹಾಂ, ಇದು ಗೆಜ್ಜೆ ಮಾಟಿ ಥರನೇ ಆಯ್ತಲ್ಲ. ಇದು ಗುಂಡು ಗುಂಡು ಥರ. ಇದು ಬೇಡ, ಇದೇ ಬೇಕು, ಇದೇ ಥರ. ನಾನು ಇದೇ ಥರದ್ದೇ ನೋಡಿದ್ದು. ಬಟ್ ಏನಂದರೆ 3 ಲೇಯರ್ಗೂ ಇದೇ ಥರ ಇತ್ತು ಅದು ಜುಮ್ಕ.
ಮೂರ್ ಲೇಯರ್ ಜುಮ್ಕ ಬೇಕಾ?
ಹ್ಞೂ
ಆ ಮೂರ್ ಲೇಯರ್ ಜುಮ್ಕ ಎಲ್ಲ ತೂಕ ಜಾಸ್ತಿ ಬರ್ತದೆ ಮೇಡಮ್. ತೂಕ ಎಲ್ಲ ತೂಕ ಎಲ್ಲ ಜಾಸ್ತಿ ಬರ್ತದೆ.
ಹಾಂ,
ಬಟ್ ಮೂರ್ ಲೇಯರ್ಗೆಲ್ಲ ಜುಮ್ಕ ಕರೆಕ್ಟಾಗಿ ಸೆಟ್ ಆಗಲ್ಲ, ಒಂದ್ ಮೇಲೆ ಒಂದು ಟಚ್ ಆಗಿಬಿಡ್ತದೆ ಇದು ಹಾಕಿದ್ರೆ. ಮೂರ್ ಲೇಯರ್ ಜುಮ್ಕ ಇದ್ರೆ ನಿಮ್ಗೆ ಸೆಟ್ ಆಗುತ್ತೆ.
ಇದೇ ಥರ ಗುಂಡು ಹಾಕ್ಸ್ಲಾ ದಪ್ಪ, ಇದೇ ಥರ ಬರ್ಲಿ.
ನೋಡವ ಯಾವ ಥರ ಹಾಕಿಸ್ತಿ.
ಇವತ್ತು ನಾನು ಬಂದಿರೋದು ಬೈತಲೆ ಬಟ್ ಮಾಡಿಸೋದಕ್ಕೆ, ಜೊತೆಗೆ ಸೈಡಲ್ಲಿ ಗೆಜ್ಜೆ ಮಾಟಿ ಮಾಡಿಸೋದಕ್ಕೆ. ಗೆಜ್ಜೆ ಮಾಟಿ ಅಂದರೆ ಈ ಥರ ಗುಂಡಿಂದಲೇ ಬರುತ್ತೆ ನೋಡಿ, ಈ ಥರ ಗುಂಡಿನಲ್ಲೇ ಕೆಳಗಡೆ ಸ್ವಲ್ಪ ಜುಮ್ಕ ಥರ ಬರೋದು, 3 ಲೇಯರ್ಸಲ್ಲಿ ಮಾಡಿಸೋದಕ್ಕೆ. ಬಟ್ ಅದು ರೆಡಿ ಇತ್ತು. ಇದು ಬಂದು ನಾನು ನೋಡ್ತಾ ಇರೋಂಥದ್ದು, ಇದೇನು ನೀವು ನೋಡ್ತಾ ಇದ್ದೀರಾ, ಇದು 9 ಗ್ರಾಮ್ ಏನೋ ಇದೆ ಅಂತ ಹೇಳಿದರು. ಒಂದು 9 ಗ್ರಾಮ್ ಇದೆ ಅಂತ. ನಂಗೆ ಅದು ತುಂಬ ಸಣ್ಣ ಅಂತ ಅನ್ನಿಸ್ತಾ ಇತ್ತು, ನಂಗೆ ಅದಷ್ಟು ಇಷ್ಟ ಆಗಲಿಲ್ಲ. ಅದಕ್ಕೆ ಬೇರೆ ಒಂದು ಗುಂಡಿನ ಸರನ ತೋರಿಸಿ ಆ ಡಿಸೈನ್ನ ಹೇಳ್ತಾ ಇದ್ದೆ ನಾನು, ಈ ಥರ ಗುಂಡಲ್ಲಿ ಬರಬೇಕು ನನಗೆ, 3 ಲೇಯರ್ಸ್ ಬರಬೇಕು, ಸ್ವಲ್ಪ ದಪ್ಪ ಬರಬೇಕು, ಗ್ರಾಮ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ. ಹಾಗೆ ಚೈತುಗೊಂದು ಬೈತಲೆ ಬಟ್ ಮಾಡಿಸೋ ಅಂತ ಪ್ಲ್ಯಾನಿಂಗ್ ಇತ್ತು. ನಾನು ಆಲ್ರೆಡಿ ಅದನ್ನು ಗೂಗಲ್ ಸರ್ಚ್ ಮಾಡಿ ಇಟ್ಕೊಂಡಿದ್ದೆ. ನನಗೇನೆಂದರೆ ಅವಾಗವಾಗ ಸ್ವಲ್ಪ ಗೂಗಲಲ್ಲಿ ಏನಾದರೂ ಚೆಕ್ ಮಾಡ್ತಾ ಇರ್ತೀನಿ, ಅಥವಾ ಯೂಟ್ಯೂಬಲ್ಲಿ ಏನಾದರೂ ನೋಡಬೇಕಾದ್ರೆ ಕಣ್ಮುಂದೆ ಬಂದರೆ ಫೋಟೋ ತೆಗೆದಿಟ್ಕೊಂಡಿರ್ತೀನಿ ಅದನ್ನು.
ಇದೇ ಥರ ಸೇಮ್ ಡಿಟೋ ನನಗೆ ಬೈತಲೆ ಬಟ್ ಮಾಡಿಸ್ಬೇಕು. ಬಟ್ ಸೈಡಲ್ಲೇನೋ ಮುತ್ತು ಮುತ್ತೆಲ್ಲ ಇದೆಯಲ್ಲ ಅದೆಲ್ಲ ಬೇಡ, ಒಂದೊಂದೇ ಸಿಂಗಲ್ ಗೋಲ್ಡು ಒಂಥರ ಬೀಡ್ಸ್ ಇದೆಯಲ್ಲ ಆ ಥರ ಇದ್ದರೆ ಸಾಕು ಅಂತ. ಬಟ್ ನಮ್ಮಪ್ಪ ಏನು ಮಾಡಿದರು, ಬೈಯೋದಕ್ಕೆ ಶುರು ಮಾಡಿದ್ರು. ಈ ಮೂರು ಏನಿದೆ ತೊಗೊಳ್ತಾ ಇರೋದು ಸೈಡು ಮಾಟಿ ಮತ್ತು ಬೈತಲೆ ಬಟ್ಟು ಇದೆಲ್ಲ ಸೇರಿಸಿ ಟೋಟಲ್ 38 ಗ್ರಾಮ್ಸ್ ಆಯಿತು. ಅದಕ್ಕೆ ಅಪ್ಪ ಬೈಯೋಕ್ಕೆ ಶುರು ಮಾಡಿದರು, ಏನು ಮಾಡೋಕ್ಕೆ ಸಣ್ಣ ಪುಟ್ಟದ್ದೆಲ್ಲ, ಅದ್ರ ಬದಲು ಇದು ನೋಡಿದ್ದು ಮದ್ದಿದ್ದು ಒಂದು 42 ಆರ್ ಗ್ರಾಮ್ಸ್ ಏನೋ ಇತ್ತು. ಇವಾಗ ನಾನು ವೇರ್ ಮಾಡಿರೋದು ಬಂದು 40 ಗ್ರಾಮ್ಸ್ ಆರ್ 36 ಗ್ರಾಮ್ಸ್ ಏನೋ ಇದೆ ಅನಿಸುತ್ತೆ ನನಗೆ. ಕೆಲವೊಂದಲ್ಲಿ ಸುಮಾರು ಒಡವೆಗಳು ನೋಡ್ತೀರಲ್ಲ, ಹಾಗಾಗಿ ಗ್ರಾಮ್ಸ್ಗಳು ಮರ್ತೋಗುತ್ತೆ. ಜೊತೆಗೆ ವ್ಲಾಗ್ ಹಾಕ್ತಾ ಇರೋದು ಲೇಟ್ ಆಗ್ತಿರೋದ್ರಿಂದ ಸ್ವಲ್ಪ ಮರ್ತಿದ್ದೀನಿ ಅಂತ ಹೇಳ್ಬೋದು. ಹಾಗಾಗಿ ಅಪ್ಪ ಅವೆಲ್ಲ ಸಣ್ಣ ಪುಟ್ಟ ತೊಗೊಳ್ಳೋ ಬದಲು ಕತ್ತಿಗೆ ಇದನ್ನು ತೊಗೋ, ತುಂಬ ಚೆನ್ನಾಗಿದೆ, ಮೊಮ್ಮಗಳಿಗೆ ಹಾಕೋಕ್ಕಾಗತ್ತೆ ಅಂತ. ಇಲ್ಲಿ ಅಮ್ಮನೂ ಸ್ವಲ್ಪ ದುಡ್ಡು ಕೊಡ್ತಿದ್ದಾರೆ, ಅದಕ್ಕೆ ಇನ್ನೊಂದು ಸ್ವಲ್ಪ ದುಡ್ಡನ್ನು ಕೂಡ ನಾವು ಸೇರಿಸಿ ಮಾಡಿಸ್ತಾ ಇರೋವಂಥದ್ದು. ಹಾಗಾಗಿ ಇಲ್ಲಿ ಎಷ್ಟು ಅಮ್ಮ ದುಡ್ಡು ಕೊಡ್ತಿದ್ದಾರೆ ಅಂತ ನಾನು ಮೆನ್ಷನ್ ಮಾಡೋಕ್ಕೆ ಹೋಗಲ್ಲ. ಅವ್ರ ಕೈಲಾಗಿದ್ದಷ್ಟು ಅವರು ಮೊಮ್ಮಗಳಿಗೆ ಎಷ್ಟು ಮಾಡೋದಕ್ಕೆ ಸಾಧ್ಯ, ಕೊಡೋದಕ್ಕೆ ಸಾಧ್ಯ ಅಷ್ಟು ಕೊಡ್ತಿದ್ದಾರೆ. ಇನ್ನು ಉಳ್ದಿದ್ದು ನಾವು ಕೂಡ ಸೇರಿಸಿ ಮಾಡ್ಕೋತಾ ಇರೋದು. ಬಟ್ ಇದು ಇಷ್ಟ ಆಯಿತು, ನಾನು ಅದನ್ನು ತೊಗೊಳ್ಳಿಲ್ಲ. ನನಗೆ ಅಂದ್ಕೊಂಡಿದ್ದೆ ನನಗೆ ಬೇಕು ಅಂತ ಹೇಳಿ ಅದನ್ನು ಈಗ ಮಾಡೋಕ್ಕೋದಕ್ಕೆ ಹೇಳಿದ್ದೀನಿ. ಅದೇ ಡಿಸೈನಲ್ಲಿ ನಂಗೆ ಸ್ವಲ್ಪ ದಪ್ಪ ಬೇಕು ಅಂತ ಹೇಳಿ ಟೋಟಲ್ 138 ಗ್ರಾಮ್ಸ್ವರೆಗೂ ಆಗಿದೆ, ಹಾಕಿದ್ದೀವಿ. ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಏನು ಎತ್ತ ಅಂತ. ಇಲ್ಲ ಅದನ್ನೇ ಅಪ್ಪ ಫುಲ್ ಬೈಯೋದಕ್ಕೆ ಶುರು ಮಾಡಿದರು. ಅದಕ್ಕೆ ನನ್ನ ಬ್ಲಾಗ್ನ ನಾವು ಅಂದರೆ ಅಪ್ಪ ಏನು ಬೈತಾ ಇದ್ದಾರೆ ಅಂತ ಹೇಳಿ ಶೇರ್ ಮಾಡ್ಕೊಳ್ತಾ ಇಲ್ಲ, ಮ್ಯೂಟ್ ಮಾಡಿದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ. Bye friends, thank you for watching.